ಭಾರತ ಇತಿಹಾಸದಲ್ಲಿ ಮಹತ್ವದ ಘಟನೆಯೆಂದು ಕರೆಯಲ್ಪಡುವ ತುರ್ತು ಪರಿಸ್ಥಿತಿ ಹೇರಿ ಐವತ್ತು ವರ್ಷ ಸಂದ ಹಿನ್ನೆಲೆಯಲ್ಲಿ ಮಂಗಳೂರಿನ ಎಸ್ಡಿಎಂ ಕಾಲೇಜಿನ ವ್ಯವಹಾರ ಮತ್ತು ನಿರ್ವಹಣೆ ವಿಭಾಗದ ವತಿಯಿಂದ ಯೂತ್ ಫಾರ್ ನೇಷನ್ ಮೋಕ್ ಪಾರ್ಲಿಮೆಂಟ್ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದ ಬ್ರಿಜೇಶ್ ಚೌಟ ಮಾತನಾಡಿ, ತುರ್ತು ಪರಿಸ್ಥಿತಿ ಕರಾಳ ಇತಿಹಾಸದ ಒಂದು ನೆನಪಾಗಿದೆ. ಸ್ವತಂತ್ರ ಭಾರತದ ಕತ್ತಲ ಯುಗಕ್ಕೆ ನಾಂದಿ ಹಾಡಿತ್ತು. ಆ ಸಂದರ್ಭ ಹಲವು ಸವಾಲುಗಳನ್ನು ಎದುರಿಸಬೇಕಾಗಿತ್ತು. ಅದು ಕರಾಳ ಘಟನೆಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಬದಲಾವಣೆಯನ್ನ ತಂದಿದ್ದಾರೆ. ನಮ್ಮಲ್ಲಿ ಇಂದು ಪ್ರಜಾಪ್ರಭುತ್ವ ಶ್ರೀಮಂತವಾಗಿದೆ, ನಾಗರಿಕತೆ ಶ್ರೀಮಂತವಾಗಿದೆ, ಸಂಘಟನೆ ಶ್ರೀಮಂತವಾಗಿದೆ. ಇಂದಿನ ಯುವಕರು ಪಾರ್ಲಿಮೆಂಟಿನ ಕುರಿತಾದ ಮಾಹಿತಿ ಸರಿಯಾಗಿ ತಿಳಿದುಕೊಳ್ಳಬೇಕು. ಪ್ರಜಾಪ್ರಭುತ್ವದ ಭಾಗವಾಗಲು ಯುವಕರು ಉತ್ಸಾಹ ತೋರಬೇಕು. ಕರಾವಳಿಗರು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಬರೆದು ಪ್ರಜಾಪ್ರಭುತ್ವದ ಭಾಗವಾಗಬೇಕೆಂದು ಕಿವಿ ಮಾತು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜ್, ನಂದನ್ ಮಲ್ಯ, ವಿಖ್ಯಾತ್ ಶೆಟ್ಟಿ, ಪ್ರಕಾಶ್, ದೀಪಾ ನಾಯ್ಕ್ ಉಪಸ್ಥಿತರಿದ್ದರು.
ಮಾಕ್ ಪಾರ್ಲಿಮೆಂಟ್ ಏನು ನಡೀತಾ ಇದೆ, ಆ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವ ದೊಡ್ಡಬಳ್ಳಾಪುರದ ವಿಧಾನಸಭಾ ಸದಸ್ಯರಾಗಿರುವಂಥ ಧೀರಜ್ ಮುನಿರಾಜು ಅವರೇ, ಮಿಸ್ ದೀಪಾ ನಾಯಕ್ ಅವರೇ, ಮಿಸ್ಟರ್ ಡಾನ್ ಪ್ರಕಾಶ್ ಅವರೇ, ನಂದನ್ ಮಲ್ಯ ಅವರೇ, ವಿಖ್ಯಾತ್ ಶೆಟ್ಟಿ ಅವರೇ, ವಿಶೇಷವಾಗಿ ಈ ಮಾಕ್ ಪಾರ್ಲಿಮೆಂಟ್ನಲ್ಲಿ ಪಾಲ್ಗೊಳ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿ ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಎಲ್ಲ ಆತ್ಮೀಯ ಬಂಧುಗಳೇ. Uh, I was telling Deepa Naik that I did not get an opportunity to participate in a mock parliament when I was in college. But thankfully, with God's grace and your blessings, I'm in the parliament today. So, ಹಣೆ ಬರ ಸರಿ ಇದ್ರೆ ಯಾರು ಎತ್ತ ಕೂಡ ಹೋಗ್ಬೋದು. But what I want to emphasize today is, I was lucky enough to be in a regiment in which Sam Manekshaw also served. So it's a great privilege and honor for me. Uh,